Gangavathi ತಾಲೂಕಿನ ದಾಸನಾಳ್ ಗ್ರಾಮದಲ್ಲಿರುವ ಹಿರೇಮಠದ ಪ್ರಥಮ ಪಟ್ಟಾಧ್ಯಕ್ಷರಾದ ಲಿಂಗೈಕ್ಯ ಶ್ರೀ 108 ಜಡಿಸಿದ್ದ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳವರ 65ನೇ ಪುಣ್ಯಸ್ಮರಣೋತ್ಸವ ನಿಮಿತ್ತವಾಗಿ ನಾಡಿನ ಹರಗುರು ಚರ ಮೂರ್ತಿಗಳ ಸಮ್ಮುಖದಲ್ಲಿ ದಿನಾಂಕ 19ರಿಂದ 23ರವರೆಗೆ ಆಧ್ಯಾತ್ಮಿಕ ಪ್ರವಚನ ಸಮಾರಂಭ ಕಾರ್ಯಕ್ರಮ ನಡೆಯಲಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಕೊಪ್ಪಳ ಜಿಲ್ಲೆಯ ಮತ್ತು ಗಂಗಾವತಿ ತಾಲೂಕಿನ ಎಲ್ಲ ಭಕ್ತಾದಿಗಳು ಈ ಒಂದು ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀಗಳ ಆಶೀರ್ವಾದ ಪಡೆದುಕೊಳ್ಳುವಂತೆ ದಾಸನಾಳ್ ಹಿರೇಮಠ ಸಂಸ್ಕೃತಿ ಪ್ರತಿಷ್ಠಾಪನಾ ಮಠದ ಭಕ್ತಾದಿಗಳು ನಮ್ಮ ATVಯೊಂದಿಗೆ ತಿಳಿಸಿದ್ದಾರೆ.
ಮತ್ತು ಜಗದ್ಗುರು ಪಂಚಪೀಠಾಧೀಶ್ವರ ಕೃಪಾಶೀರ್ವಾದಗಳೊಂದಿಗೆ ದಾಸನಾಳ್ ಹಿರೇಮಠದ ಪ್ರಥಮ ಪಟ್ಟಾಧ್ಯಕ್ಷರಾದ ಲಿಂಗೈಕ್ಯ ಶ್ರೀ 108 ಜಡಸಿದ್ಧ ಶಿವಯೋಗಿ ಶಿವಾಚಾರ್ಯ ಸ್ವಾಮಿಗಳವರ 65ನೇ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ನಾಡಿನ ಹರಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ ಆಧ್ಯಾತ್ಮಿಕ ಪ್ರವಚನ ಪ್ರಾರಂಭ ಆಗುವುದು. ಶ್ರೀ ಷಡ್ಬ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳ ಹಂಪಸಾಗರ್ ಇವರು ಪ್ರವಚನ ಮಾಡ್ತಾರೆ. 19/12/2024ರಿಂದ ಗುರುವಾರದಿಂದ 23/12/2024 ಸೋಮವಾರವರೆಗೆ ಕಾರ್ಯಕ್ರಮಗಳಿರ್ತವೆ. 19 ಸಾಯಂಕಾಲ 5:30ಕ್ಕೆ ಶ್ರೀ ಜಗದ್ಗುರು ಪಂಚ ಧ್ವಜಾರೋಹಣ, ಪ್ರತಿದಿನ ಸಂಜೆ 6ರಿಂದ 8 ಗಂಟೆವರೆಗೆ ಆಧ್ಯಾತ್ಮಿಕ ಪ್ರವಚನ. 23/12/2024 ಸೋಮವಾರ ಬೆಳಗ್ಗೆ 6:30 ಗಂಟೆಗೆ ಇಷ್ಟಲಿಂಗ ಮಹಾಪೂಜೆ, ಅಯ್ಯಾಚಾರ ಹಾಗೂ ಆಶೀರ್ವಚನ. ಬೆಳಗ್ಗೆ 10:30ರಿಂದ ಧರ್ಮಸಭೆ, ನಂತರ 12:30ಕ್ಕೆ ಮಹಾಪ್ರಸಾದವಾದ. ದಯವಿಟ್ಟು ಎಲ್ಲರೂ ಈ ಮಠದ ಸದ್ಭಕ್ತರು, ಸುತ್ತಮುತ್ತಲಿನ ಗ್ರಾಮಸ್ಥರು ತನು ಮನ ಧನಗಳಿಂದ ಅರ್ಪಿಸಿ ಈ ಸ್ವಾಮಿಯ ಪಾತ್ರಕ್ಕೆ ಇದು ಸೇವೆ ಸಲ್ಲಿಸಬೇಕೆಂತಂದು ಗ್ರಾಮದ ಪರವಾಗಿ ತಮ್ಮೆಲ್ಲರಿಗೂ ಕೇಳಿ.
ಈ ಒಂದು ದಾಸನಾಳ ಹಿರೇಮಠದ ಪ್ರಥಮ ಪಟ್ಟಾಧ್ಯಕ್ಷರಾದ ಲಿಂಗೈಕ್ಯ ಜಡಸಿದ್ಧ ಶಿವಯೋಗಿ ಶಿವಾಚಾರ್ಯರವರ 65ನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಈ ಒಂದು ದಾಸನಾಳ ಹಿರೇಮಠದಲ್ಲಿ ದಿನಾಂಕ 19ರಿಂದ 23ರವರೆಗೆ ಸತತ 5 ದಿನಗಳ ಕಾಲ ಧರ್ಮಸಭೆ, ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮಗಳನ್ನು ಎಲ್ಲ ದಾಸನಾಳ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಒಂದು ಸಹಕಾರದೊಂದಿಗೆ ಈ ಒಂದು ಧರ್ಮ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಕಾರಣ ಈ ಒಂದು 19ರಿಂದ ಪ್ರತಿದಿನ ಸಾಯಂಕಾಲ ಧರ್ಮಸಭೆ ಇರುತ್ತದೆ ಮತ್ತು 23ನೇ ತಾರೀಕು ಬೆಳಗ್ಗೆ ಇಷ್ಟಲಿಂಗ ಮಹಾಪೂಜೆ, ಆಮೇಲೆ ಶಿವದೀಕ್ಷೆ ಅಯ್ಯಾಚಾರ ಅಂತ ನಾವೇನು ಹೇಳ್ತೀವೋ ಅದು ಒಂದು ನಡೆಯುತ್ತೆ. ಅದೇ ರೀತಿಯಾಗಿ 12 ಗಂಟೆಗೆ ಧರ್ಮಸಭೆ, ಅದ ನಂತರ ಮಹಾಪ್ರಸಾದ ಇರುತ್ತದೆ. ಕಾರಣ ತಾವೆಲ್ಲ ಧರ್ಮ ಭಕ್ತರು, ದಾಸನಾಳ ಗ್ರಾಮದ ಸದ್ಭಕ್ತರು ಹಾಗೂ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಗುರುಗಳ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯನ್ನು.
ಶ್ರೀಮದ್ ಜಗದ್ಗುರು ಪಂಚಪೀಠಾಧೀಶ್ವರರ ಕೃಪಾಶೀರ್ವಾದಗಳೊಂದಿಗೆ ದಾಸನಾಳ ಹಿರೇಮಠದ ಪ್ರಥಮ ಪೀಠಾಧ್ಯಕ್ಷರಾದ ಲಿಂಗೈಕ್ಯ ಶ್ರೀ ಶಟಸ್ಥಲ ಬ್ರಹ್ಮ 108 ಜಡಿಸಿದ್ದ ಶಿವಯೋಗಿ ಶಿವಾಚಾರ್ಯರ ಸ್ವಾಮಿಗಳವರ 65ನೇ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಆಧ್ಯಾತ್ಮಿಕ ಪ್ರವಚನ ಸಮಾರಂಭ ನಡೆಸಿಕೊಡುತ್ತಾರೆ. ದಿನಾಂಕ 19/12/2024 ಗುರುವಾರದಿಂದ 23/12/2024 ಸೋಮವಾರದವರೆಗೆ ಕಾರ್ಯಕ್ರಮ ಇರುತ್ತದೆ. ತಾವುಗಳು ಈ ಸಮಾರಂಭಕ್ಕೆ ಆಗಮಿಸಿ ಆಧ್ಯಾತ್ಮಿಕ ಪ್ರವಚನವನ್ನು ಕೇಳಿ ಧನ್ಯರಾಗಬೇಕು. ಜೊತೆಯಲ್ಲಿ ತಮ್ಮ ಜೊತೆ ಈ ಕಾರ್ಯಕ್ರಮವನ್ನು ಮಠದಲ್ಲಿ ನಡೆಸಿಕೊಳ್ಳಲಾಗುವಂಥ ಈ ಪ್ರಸಾದ ಹಾಗೂ ಮತ್ತು ವಟುಗಳ ಅಯ್ಯಾಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವು ಶ್ರೀಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಗಾಳಿ ಶಿವಪ್ಪ, ಗಂಗಾವತಿ.